ನಿಮಗೆಲ್ಲ ಈ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯದು ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಮತ್ತು ಇವತ್ತು ನೋಡ್ರಿ, ಈ ಬಸವಣ್ಣ ಹಬ್ಬದ ದಿವಸನ ಇಲ್ಲಿ ಪುಟಾಣಿ ಹೋಳ್ಗೆ ಮಾಡೋದು ತೋರಿಸ್ಲತ್ತೀನಿ ರೀ. ಈ ಹೋಳ್ಗೆ ಮಾಡ್ಲಕ್ಕ ನಾ ಇಲ್ಲಿ ಪುಟಾಣಿ ತೊಗೊಂಡೀನಿ ರೀ, ಅಂದ್ರೆ ಹುರ್ಗಡ್ಲಿ ತೊಗೊಂಡೀನಿ. ಒಂದು ಬಟ್ಟಲು ಹುರ್ಗಡ್ಲಿ ತೊಗೊಂಡು ಏನು ಮಾಡ್ತೀನಿ ರೀ, ಚಲೋ ಪೌಡರ್ ಮಾಡಿಕೊಂಡು ತರ್ತೀನಿ ರೀ. ಮತ್ತು ಈಗ ಇದ್ರಾಗ ಅದೇ ಬಟ್ಟಲಿಂದ ಒಂದು ಬಟ್ಟಲು ಚಲೋ ಪುಡಿ ಮಾಡಿದ ಬೆಲ್ಲ ಹಾಕೀನಿ ರೀ. ಮತ್ತು ಗಿರ್ದ ಬಟ್ಟಲು ರೀ, ಅಂದ್ರೆ ಕಾಲು ಬಟ್ಟಲು ಒಣ ಕೊಬ್ಬರಿ ತುರಿ ರೀ. ಒಂದು 4 ಇಲಾಯ್ಚಿ ಏನು ಮಾಡೀನಿ ರೀ ನಾ ಹಿಂಗೆ ಪುಡಿ ಮಾಡ್ಕೊಂಡು ಸೇರ್ಸೀನಿ ರೀ. ಮತ್ತು 2 ಟೇಬಲ್ ಸ್ಪೂನ್ನ ಏನು ಮಾಡೀನಿ ಇಲ್ಲಿ ಅಂತಂದ್ರೆ ತುಪ್ಪ ಸೇರ್ಸೀನಿ ರೀ. ಬೇಕಾದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೋರಿ, ಯಾಕಂದ್ರೆ ಗಟ್ಟಿ ಗಟ್ಟಾಗಿತ್ತಂದ್ರೆ ಸ್ವಲ್ಪ ಹಾಲರ ತುಪ್ಪರ ಹಾಕ್ಕೊಂಡು ಈ ಥರ ಹೂರನ್ನು ರೆಡಿ ಮಾಡ್ಕೋಬೇಕ್ರಿ. ನಾ ಮೊದಲೇ ಇಲ್ಲಿ ಗೋಧಿ ಹಿಟ್ಟು ನಾದಿ ಇಟ್ಕೊಂಡಿದ್ರಿ. ಸ್ವಲ್ಪ ಎಣ್ಣೆ, ಉಪ್ಪು, ಅರಿಶಿಣ ಮತ್ತು ನೀರು ಹಾಕಿ ಮೆತ್ತಗೆ ನಾದಿಟ್ಕೊಂಡಿದ್ರಿ. ಒಂದು ಉಳ್ಳಿ ತಗೋತೀನಿ ರೀ, ಮತ್ತು ಒಂದು ಹೂರುನುಂಡಿ ಒಳಗೆ ಇಡ್ತೀನಿ. ಮತ್ತು ಎಲ್ಲ ಕಡೆ ಚಲೋ ಸೀಲ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿದ್ದು ತೆಗೆದು ಈಗ ಒಣ ಹಿಟ್ಟು ಹಚ್ಚಿ ಲಾಟಿಸ್ಕೋತೀನಿ ರೀ. ನಿಮಗೆ ದಪ್ಪ ಬೇಕಂದ್ರೆ ದಪ್ಪ ಲಾಟಿಸ್ಕೋರಿ, ಇಲ್ಲ ತೆಳ್ಳಗಂದ್ರೆ ತೆಳ್ಳಗೆ ಮಾಡ್ಕೋರಿ, ಹೆಂಗೆ ಬೇಕು ಹಂಗೆ ಮಾಡ್ಬೋದು ರೀ. ಅಷ್ಟು ಸಿಂಪಲ್ ಅದ ರೀ ಈ ಹೋಳ್ಗೆ ಮಾಡೋದು. ಈ ಕಡೆ ನಮ್ಮದು ಹಂಚನು ಚಲೋ ಬಿಸಿ ಆಗ್ಯದ ರೀ. ಈ ಹೋಳ್ಗೆ ಇದ್ರ ಮೇಲೆ ಹಾಕಿ ಏನು ಮಾಡ್ತೀನಿ ರೀ ಅಂದ್ರೆ ಮೀಡಿಯಮ್ ಉರಿನಾಗ ಎರಡು ಮಗ್ಗಲು ಎಣ್ಣೆ ಹಚ್ಕೋತ ನಾನು ಬೇಯಿಸ್ಕೋತೀನಂತ್ರಿ. ಬೇಕಾದ್ರೆ ನೀವು ಎಣ್ಣೆಯಾಗ ಕರಿಬೋದು ರೀ. ಅವಾಗ ಏನು ಮಾಡ್ಬೇಕಾಗ್ತದೆ, ನೀವು ಸಣ್ಣ ಸಣ್ಣ ಹೋಳ್ಗೆ ಮಾಡ್ಕೋಬೇಕಾಗ್ತದೆ ರೀ. ನೋಡಿರಿ, ನಮ್ಮದು ಹೋಳ್ಗೆ ಇಲ್ಲಿ ರೆಡಿ ಆಗ್ಯದ್ರಿ. ಈ ಮಾವಿನಕಾಯಿ ಶಿಕ್ರಣಿ ಸರಿ ಮಸ್ತ್ ಇರ್ತದೆ ರೀ. ಮತ್ತು ನೀವು ನೋಡಿರಲ್ರಿ, ಒಂದು ಸಲ ನೀವು ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.